ಮಾಡಲೇಬೇಕು. ವಾರ್ಡ್ ನಂಬರ್ ಒಂದರ ಚರಂಡಿ ವ್ಯವಸ್ಥೆಯನ್ನು ಸಮರ್ಪಕವಾಗಿ ಜಾರಿ ಮಾಡಲೇಬೇಕು. ವಾರ್ಡ್ ನಂಬರ್ ಒಂದರ ಬೀದಿ ದೀಪಗಳನ್ನು ಸಮರ್ಪಕವಾಗಿ ಜಾರಿ ಮಾಡಲೇಬೇಕು. ಮಾಡಿರುವ ಚರಂಡಿಗಳಲ್ಲಿ ನೀರು ಸಮರ್ಪಕವಾಗಿ ಹರಿಯುವಂತೆ ಮಾಡಲೇಬೇಕು. ಏನೇ ಬರಲಿ, ವಾರ್ಡ್ ನಂಬರ್ ಒಂದರಲ್ಲಿ ಈ ಕೂಡಲೇ ಗುಂಡಿಗಳನ್ನು ಮುಚ್ಚಿಸಬೇಕು, ಮುಚ್ಚಿಸಬೇಕು. ಏನೇ ಬರಲಿ, ಹೋರಾಟ, ಹೋರಾಟ. ಜಿಂದಾಬಾದ್. ವಾರ್ಡ್ ನಂಬರ್ ಒಂದರ ಮೂಲಭೂತ ಸಮಸ್ಯೆಗಳನ್ನು ಈ ಕೂಡಲೇ ಬಗೆಹರಿಸಲೇಬೇಕು, ಬಗೆಹರಿಸಬೇಕು. ಏನೇ ಬರಲಿ, ಬೇಕೇ ಬೇಕು. ಇಂದಿನ ನಮ್ಮ ಪ್ರತಿಭಟನೆಗೆ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಇವತ್ತಿನ ಪ್ರತಿಭಟನೆ ವಾರ್ಡ್ ನಂಬರ್ ನಾಗರಿಕರಿಗೆ ಅ- ಅಗತ್ಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು ಅಂತಕ್ಕಂಥದ್ದು ನಮ್ಮ ವಾದ ಇವತ್ತು ಇಷ್ಟೇ ಇದೆ. ಗ್ರಾಮ ಪಂಚಾಯಿತಿಯಿಂದ ಬೇರ್ಪಟ್ಟು ನಗರಸಭೆಯಾಗಿ, ಅದೇ ರೀತಿ ಮಹಾನಗರ ಪಾಲಿಕೆಯಾಗಿ ಹತ್ತು ವರ್ಷ ಕಳೆದಿದೆ. ಹಿಂದೆ ಗ್ರಾಮ ಪಂಚಾಯಿತಿಯಲ್ಲಿದ್ದಂಥ ಸಂದರ್ಭದಲ್ಲಿ ಅಟ್ಲೀಸ್ಟು ಗ್ರಾಮದಲ್ಲಿರ್ತಕ್ಕಂಥ ಮನೆಗಳ ನೀರು ಅಟ್ಲೀಸ್ಟ್ ಅವ್ರದ್ದು ತಿಪ್ಪೆಗೋ ಇನ್ನೊಂದಕ್ಕೋ ಗುಂಡಿಗೋ ಯಾವ್ದಕ್ಕೋ ಸೇರ್ಕೊಳ್ಳೋದು ಏನು ಸಮಸ್ಯೆ ಆಗ್ತಿರ್ಲಿಲ್ಲ. ನಗರ ಆಗಿ ಬೆಳೆದ ನಂತರ ಇವತ್ತು ಚರಂಡಿಗಳು ಅವೈಜ್ಞಾನಿಕವಾಗಿ ಕೂಡಿದ್ರಿಂದ ಅಲ್ಲಿ ಹಾವುಗಳು ಬರ್ತಾ ಇದೆ. ಮಕ್ಕಳು ಆಟ ಆಡ್ತಂತ ರೋಡಲ್ಲಿ ಹಾವುಗಳು ಬರುತ್ತೆ, ಚೋಳುಗಳು ಬರುತ್ತೆ, ಬೇರೆ ಬೇರೆ ರೀತಿಯಾದ ಬರುತ್ತೆ, ಅದರಲ್ಲಿ ಹುಳಗಳು ಓಡಾಡ್ತಾ ಇರುತ್ತೆ. ಇಂತಹ ಅವೈಜ್ಞಾನಿಕ ನೀತಿಯನ್ನ ಸರಿ ಮಾಡಿ ನೀರು ಸರಾಗವಾಗಿ ಹೋಗಿ ಮಾಡಿ ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬೇಕಾದಷ್ಟು ವಾಟ್ಸಪ್ ಮೆಸೇಜ್ಗಳು, ಹಲವಾರು ಮನವಿ ಪತ್ರಗಳನ್ನ ನಾವು ಕೊಟ್ಟರುವೆ, ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅನಿವಾರ್ಯ ಏನಾಗಿದೆ ಅಂತಂದ್ರೆ ಇವತ್ತು ಅಧಿಕಾರಿಗಳಿಗೆ ಇವತ್ತು ತಮ್ಮ ಅಧಿಕಾರದ ಜವಾಬ್ದಾರಿಯನ್ನು ಉಳಿಸ್ಕೊಂಡ್ರೆ ಸಾಕು, ಇವತ್ತು ಬಾಡಿ ಬೇರೆ ಡಿಸಾಲ್ವ್ ಆಗಿದೆ, ಯಾರು ಹೇಳೋರು ಕೇಳೋರಿಲ್ಲ ಅನ್ನಂಗಾಗಿದೆ. ಸರಿಯಾಗಿ ಕ್ಲೀನಿಂಗ್ ಆಗ್ತಾ ಇಲ್ಲ. ಇವತ್ತು ಹುಲ್ಲು ಬಹಳಷ್ಟು ನಡೀತಾ ನಡೆ ಉದಾಹರಣೆಗೆ ಲಿಂಗಾಪುರ, ಲಿಂಗಾಪುರದ ಒಳಗಡೆ ಹೋಗ್ಬಿಟ್ರೆ ಇವತ್ತು ಅಲ್ಲಿ ಕಾಲಿಡಕ್ ಜಾಗ ಇಲ್ಲ ಅಂತ ವ್ಯವಸ್ಥೆ ಇದೆ. ಇವತ್ತು ಅದು ಇಪ್ಪತ್ತೊಂಬತ್ತು ವರ್ಷ ಆಯ್ತು ನಗರಸಭೆ ಆಗಿ, ನ- ಮಹಾನಗರ ಪಾಲಿಕೆ ಆಗಿ. ಅದೇ ರೀತಿ ಇಲ್ಲಿ ಇನ್ನೊಂದು ಹದಿನೈದು ದಿವಸ ಧೂಳು ಸ್ಟಾರ್ಟ್ ಆಗುತ್ತೆ. ಕಣ್ಣಿಗೆ ಬಿದ್ದು ಎಷ್ಟೋ ಜನ ಆಕ್ಸಿಡೆಂಟ್ ಆಗಿದ್ದಾರೆ, ಕಣ್ಣುಗಳು ಹೋಗಿದ್ದಾವೆ. ಇಲ್ಲಿ ಬೆಳಗ್ಗೆ ಎದ್ರೆ ಶಾಪ ಆಗ್ತಕ್ಕಂಥ ವ್ಯವಸ್ಥೆ ಇದೆ. ಇಲ್ಲಿ ಎಲ್ಲ ದುಡಿತಕ್ಕಂಥ ಜನ ಇರೋದ್ರಿಂದ ಬೆಳಿಗ್ಗೆ ತಮ್ಮ ಹೊಟ್ಟೆ ಪಾಡಿಗೆ ಹೋಗ್ತಾರೆ, ಸಂಜೆ ಬಂದು ವಾಪಸ್ ಅವರು ಮತ್ತೆ ಗೊಣಿಕೊಂಡು ಧೂಳನ್ನ ಹೊಡ್ಕೊಂಡು ಹೋಗಂತ ಪರಿಸ್ಥಿತಿ ಬಂದಿದೆ. ಅದೇ ರೀತಿ ರೋಡ್ಗಳು ಇವತ್ತು ಮಕ್ಕಳು ಎಷ್ಟೋ ಜನ ಬಿದ್ದಿದ್ದಾವೆ, ಎದ್ದಾಡ್ತಾರೆ, ಗಾಡಿಯಲ್ಲಿ ಬಿದ್ದಿದ್ದಾರೆ, ಆಕ್ಸಿಡೆಂಟ್ ಆಗಿದ್ದಾವೆ, ಎರಡು ಗಾಡಿ ಬಂದ್ರೆ ಹೋಗಕ್ ಆಗ್ತಾ ಇಲ್ಲ. ಇಂತಹ ಗುಂಡಿ ವ್ಯವಸ್ಥೆಯನ್ನ ಸರಿಪಡಿಸಬೇಕು ಅಂತ ಹೇಳಿ ನಾವು ವಾಟ್ಸಪ್ ಮೆಸೇಜು ಲೈವ್ ಎಲ್ಲ ಕೊಟ್ಟಿದ್ದೀವಿ. ಆದ್ರೆ ಅಧಿಕಾರಿಗಳು ಸರ್ಕಾರಿ ಮೊಬೈಲ್ ನೋಡೋದೇ ಇಲ್ಲ. ಇಂತಹ ಅವೈಜ್ಞಾನಿಕ ಪರಿಸ್ಥಿತಿ ಉಂಟಾಗಿ ಅನಿವಾರ್ಯ ಪ್ರತಿಭಟನೆಗೆ ಬಂದಿದೆ ಇವತ್ತು.
ಅದೇ ರೀತಿ ಈಗ ಆಲ್ರೆಡಿ ಲಿಂಗಾಪುರ ಬ್ರಿಡ್ಜು ಬಹಳಷ್ಟು ಆ ಅಪಘಾತಗಳಾಗಿದ್ದಾವೆ. ಸುಮಾರು ಎರಡು ವರ್ಷ ನಡೀತಾ ಇದೆ. ಒಂದೊಂದು ಗಂಟೆ ಎರಡು ಗಂಟೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ದೀಪಾವಳಿ ಆಯುಧ ಪೂಜೆ ಲಾಸ್ಟ್ ದೀಪಾವಳಿನಲ್ಲಿ ಸಂಬಂಧಪಟ್ಟಂತ ಸಾಹೇಬರು ಹಿಂದೆ ಇದ್ದಂತ ಡಿ ಸಿ ಸಾಹೇಬ್ರಿಗೆ ಹೇಳಿದೆ, ಸರ್ ಅದನ್ನು ರೆಡಿ ಆಗಿದೆ ಅಂತ ಮತ್ತೆ ಒಂದು ಪ್ರೊಟೆಸ್ಟ್ ಮಾಡಿದ್ವಿ, ಮಾಡ್ತೀವಿ ಅಂತ ಕೆಲಸ ಮಾಡಿದಾಗ ಸುಮ್ಮನೆ ಆಗ್ತಾರೆ. ಇಂತಹ ಹಲವಾರು ಸಮಸ್ಯೆಗಳ ಜೊತೆಗೆ ಇವತ್ತು ಏರಿಯಾದಲ್ಲಿ ಬಹಳಷ್ಟು ಕಳ್ತನ ಆಗಿದೆ. ಮೊನ್ನೆ ನಮ್ಮ ಜಯರಾಮಣ್ಣವರು ಮತ್ತೆ ನಮ್ಮ ರಘು ಅವರ ಅಂಗಡಿಯನ್ನು ಕಳ್ತನ ಆಗಿದೆ, ಅದು ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದ್ರ ಹಿಂದೆ ಹಿಂದೆ ನಮ್ಮ ವೆಂಕಟೇಶ್ ಅಂತೇಳಿ ಅವರು ಅಂಗಡಿ ಕಳ್ತನ ಆಯಿತು. ಅದ್ರ ಹಿಂದೆ ಇಲ್ಲಿ ಈ ಲಿಂಗಾಪುರ ಸರ್ಕಲ್ ಅಲ್ಲಿ ಕಳ್ತನ ಆಗಿದೆ. ಇವತ್ತು ಕಳ್ಳತನಗಳು ಹೆಚ್ಚಿಗೆ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಭದ್ರತೆಯನ್ನ ಪೊಲೀಸ್ ಇಲಾಖೆ ತಗೋಬೇಕು ಅಂತಕ್ಕಂಥದ್ದನ್ನ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಈ ಭಾಗದಲ್ಲಿ ಹುಟ್ಟಂತ ನಮ್ಮ ಹೆಣ್ಮಗಳು ಖ್ಯಾತ ಚಲನಚಿತ್ರ ನಟಿ ಮಂಜುಳಾ ಅವರು, ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ಶಂಕರ್ ನಾಗು, ಅದೇ ರೀತಿ ಶ್ರೀನಾಥ್ ಅಂತ ದೊಡ್ಡ ದೊಡ್ಡ ನಾಯಕರ ಜೊತೆ ನಟಿಸಿ ಇಡೀ ಭಾರತ ದೇಶದಲ್ಲಿ ಹೆಸರುವಾಸಿ ಆಗಿರ್ತಕ್ಕಂಥ ನಾಡಿದೆ. ಮಹಾನಗರ ಪಾಲಿಕೆಯವರು ಇವತ್ತು ಅಟ್ಲೀಸ್ಟು ಈ ಭಾಗದಲ್ಲಿ ಒಂದು ಅವಳ ಸಮಾಧಿಯನ್ನ ಅಭಿವೃದ್ಧಿ ಪಡಿಸೋದ್ರ ಮುಖಾಂತರ ಪ್ರವಾಸಿ ತಾಣವನ್ನ ಮಾಡಿದ್ರೆ ಇಲ್ಲಿ ಹಲವಾರು ಜನ ಬಡವರಿದ್ದಾರೆ, ಅವರಿಗೆ ಒಂದು ಅವಕಾಶ, ವ್ಯಾಪಾರದ ಅವಕಾಶಗಳು ಸಿಗ್ತದೆ, ಜನ ಬಂದು ಹೋಗ್ತಾರೆ, ಐಡೆಂಟಿಫೈ ಆಗುತ್ತೆ, ಅಭಿವೃದ್ಧಿ ಕಾರ್ಯ ಜಾಸ್ತಿ ಆಗುತ್ತೆ. ಆದ್ರಿಂದ ಆ ಮಹಾನಗರ ಪಾಲಿಕೆ, ಜಿಲ್ಲಾಡಳಿತ, ಸಂಬಂಧಪಟ್ಟಂತ ಉಸ್ತುವಾರಿ ಮಂತ್ರಿ ಟಿ ಪರಮೇಶ್ವರ್ ಅವರು ಇವತ್ತು ಬರೇ ಮಹಾದ್ವಾರ ಹಾಕಿದ್ರೆ ಅವ್ರಿಗೆ ಇದಾಗೋದಿಲ್ಲ, ಅದನ್ನು ಅಭಿವೃದ್ಧಿ ಪಡಿಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಜೊತೆಗೆ ಇನ್ನು ವಾರ್ಡ್ ಸಭೆಗಳು ಇಂಥ ಸಮಸ್ಯೆಗಳು ಸಾಲಾಗಬೇಕಾದ್ರೆ ರಾಷ್ಟ್ರಪತಿಯ ಸಂವಿಧಾನಾತ್ಮಕವಾದ ಬದ್ಧವಾಗಿರ್ತಕ್ಕಂಥ ಕನಿಷ್ಠ ತಿಂಗಳಿಗೊಂದು ವಾರ್ಡ್ ಸಭೆ ಆಗಬೇಕು. ಅದಕ್ಕೆ ಕಮಿಷನರು ಬರಬೇಕು, ಸಂಬಂಧಪಟ್ಟಂತ ಇಲಾಖೆಯವರು ಬರಬೇಕು, ಆರೋಗ್ಯ ಇಲಾಖೆಯವರು ಬರಬೇಕು. ನಾವೀಗ ನಗರಸಭೆಯಲ್ಲಿ ಆರೋಗ್ಯ ಇಲಾಖೆಯವರು ಇದಾರೆ ಇಲ್ವೋ ಅಂತ ಗೊತ್ತಾಗ್ತಿಲ್ಲ. ಅವ್ರಿಗೆ ಜವಾಬ್ದಾರಿ ಇಲ್ತಾ ಇರ್ತಕ್ಕಂಥ ಕೆಲಸಗಳಿದಾವೆ. ವಾರ್ಡ್ ಸಭೆ ಆಗೋದ್ರ ಮುಖಾಂತರ ಜನರ ಸಮಸ್ಯೆನ ಕಂಡುಹಿಡಿಬೇಕು. ಜೊತೆಗೆ ಇವತ್ತು ಭೂಮಿ ಮೇಲೆ ಗಗನಕ್ಕೆ ಹೋಗಿದೆ. ಭೂಮಿ ಮೇಲೆ ಎಷ್ಟು ಗಗನಕ್ಕೆ ಹೋಗಿದೆ ಅಂದ್ರೆ ಒಂದಡಿ ಇಂಚನ್ನು ಯಾರು ಇವತ್ತು ಕೊಳ್ಳಕ್ ಸಾಧ್ಯ ಇಲ್ಲ. ಹಾಗಾದ್ರೆ ಈ ಭಾರತ ದೇಶದಲ್ಲಿ ಹುಟ್ಟಂತ ಪ್ರತಿಯೊಬ್ಬರಿಗೂ ಸಂವಿಧಾನಾತ್ಮಕವಾದ ಹಕ್ಕಿದೆ, ಮನೆ ಹೊಂದಬೇಕು ಅಂತಕ್ಕಂಥದ್ದನ್ನ. ಆ ಮನೆ ಹೊಂದಂತ ಕೆಲಸ ಇವತ್ತು ಆಗ್ತಾ ಇಲ್ಲ. ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಆಶ್ರಯ ಯೋಜನೆಗಳಲ್ಲಿ ಹಿಂದೆ ಒಂದು ಸ್ವಲ್ಪ ಕೊಟ್ರೆ ಬಿಟ್ರೆ, ಅದು ಬಿಟ್ರೆ ಕೊಳಚೆ ಪ್ರದೇಶದಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ಲೋ ಒಂದ್ ಕಡೆ ಒಂದ್ ಕಡೆ ಐದು ಸಾವಿರ ಮನೆ, ಇನ್ನೊಂದ್ ಕಡೆ ಐದು ಸಾವಿರ ಮನೆ ಕಟ್ಟರಾಗೋದಿಲ್ಲ. ಸಾಮಾನ್ಯ ಜನ ಇವತ್ತು ಹೊರಗಡೆ ವಾಸ ಬರ್ತಾ ಇರ್ತಕ್ಕಂಥವ್ರಿದೆ. ಇವತ್ತು ಹಲವಾರು ಪಟ್ಟಭದ್ರ ಹಿತಾಸಕ್ತಿಗಳು ಇವತ್ತು ಭೂಮಿಯನ್ನು ಕಬಳಿಸಿದ್ದೇವೆ. ತುಮಕೂರಿನಲ್ಲಿ ಇವತ್ತು ನಲವತ್ತು ಸಾವಿರ ಎಕರೆ ಇವತ್ತು ನಗರ ಪ್ರದೇಶದಲ್ಲಿ ಭೂಮಿಯನ್ನು ಇವತ್ತು ಪಟ್ಟಭದ್ರಗಳು ಇಟ್ಕೊಂಡು ಕೂತಿದ್ದಾರೆ. ಅದನ್ನು ತೆರವುಗೊಳಿಸಿ ಅದನ್ನು ವಸತಿಗೆ ಮೀಸಲಿಟ್ಟು, ಯಾರು ಇಲ್ಲಿ ಬಡವರಿದ್ದಾರೆ, ಬಿ ಪಿ ಎಲ್ ರೋಡ್ ಇಂದ ಕಡು ಬಡವರಿದ್ದಾರೆ, ಮನೆ ಇಲ್ದವರು ಇದ್ದಾರೆ, ಅವ್ರಿಗೆ ಅಟ್ಲೀಸ್ಟ್ ಒಂದು ತರ್ಟಿ ಫಾರ್ಟಿ ಜಾಗವನ್ನ ಕೊಟ್ಟು ಅವ್ರಿಗೆ ಅವ್ರದ್ದಾಗಿರ್ತಕ್ಕಂಥ ಸ್ವತಂತ್ರ ಹಕ್ಕನ್ನು ಕೊಡಬೇಕು ಅಂತಕ್ಕಂಥ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಸಮಸ್ತ ನಾಗರಿಕರು ಇವತ್ತು ಬೆಂಬಲವನ್ನ ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದನ ಹೇಳ್ತಾ ಇವತ್ತು ನಾವು ಈ ಹೋರಾಟವನ್ನ ಆಗದೆ ಇದ್ರೆ ಮುಂದಿನ ದಿನಗಳಲ್ಲಿ ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳೋದ್ರ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನನ್ನ ಮಿತ್ರರೇ, ಯಾಕೆಂದ್ರೆ ನಾನು ಈ ವಾರ್ಡಿನಲ್ಲಿ ಇದ್ದೆಲ್ಲ ನನ್ನ ಮಿತ್ರರೇ ಅವರು.
ಈ ವಾರ್ಡ್ ನಂಬರ್ ಒನ್ ಸಮಸ್ಯೆ ಏನಂದ್ರೆ, ನಾನು ಮುಂಚೆ ಯಲ್ಲಾಪುರದಲ್ಲಿದ್ದೆ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು. ಯಾಕೆಂದ್ರೆ ನಾವು ನೋಡ್ತಾ ಇದ್ದ ಓಡಾಡ್ತಾ, ಆದ್ರೆ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಮೂಲಭೂತವಾಗಿ ಈ ರೈಸ್ ಮಿಲ್ಗಳು ಧೂಳು ಹೆಂಗ್ ಬರುತ್ತೆ ಅಂದ್ರೆ ಈ ರೋಡಲ್ಲಿ ಓಡಾಡಕ್ಕಾಗಲ್ಲ. ಆ ಕಪ್ಪು ಧೂಳು ಒಂದ್ಸರಿ ಬರುತ್ತೆ, ಮತ್ತೆ ಬಿಳಿ ಧೂಳು ಒಂದ್ಸರಿ ಬರುತ್ತೆ, ಕಣ್ಣುಗಳು ಬಿಡೋದಿಕ್ಕಾಗಲ್ಲ. ಮನೆ ಮೇಲ್ಗಡೆ ಏನೋ ಏನೋ ಪೌಡರ್ ಹಳ್ಳಿ ಚೆಲ್ಲಿದಾರೆ ಅನ್ನೋ ತರ ಬರ್ತಾ ಇದೆ, ಆ ತರ ಸಮಸ್ಯೆ ಇದೆ. ಇದಕ್ಕೆ ಈ ನಮ್ಮ ಕಾರ್ಪೊರೇಷನ್ ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಮತ್ತೆ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಅವ್ರಿಗೆ ಹೋಗಿ ಮನವಿ ಕೊಟ್ಟು ತುಂಬಾ ಸರಿ ಕೊಟ್ಟಿದ್ದೀವಿ. ಅದು ಅವ್ರಿಗೆ ಏನ್ ಅನ್ಸುತ್ತೆ, ಮೋಸ್ಟ್ಲಿ ಈ ರೈಸ್ ಮಿಲ್ ಕಡೆಯಿಂದ ಕಿಕ್ ಬ್ಯಾಕ್ ಹೋಗ್ತಾ ಇದೆಯೋ ನಮಗೆ ಗೊತ್ತಿಲ್ಲ, ಅದು ಅವರೇ ಹೇಳ್ಬೇಕು ಅಲ್ಲಿ ಬಂದು. ಯಾಕೆಂದ್ರೆ ಇಷ್ಟೆಲ್ಲ ಹೇಳಿದ್ಮೇಲೆ ಒಂದು ಆಕ್ಷನ್ ತಗೊಳಕ್ ಅವ್ರು ರೆಡಿ ಇಲ್ಲ ಅಂದ್ಮೇಲೆ ನಾವು ಅವರನ್ನ ಇದೇ ತರ ಹೇಳ್ಬೇಕು, ನೀವು ಕಿಕ್ ಬ್ಯಾಕ್ ತಗೊಂಡು ಇದನ್ನ ನಾವು ಬಿಡ್ತಾ ಇದ್ದೀರಾ ಅಂತ ನಾವು ಅವ್ರನ್ನ ದೂಷಣೆ ಮಾಡ್ಬೇಕಾಗಿ ಬರುತ್ತೆ. ಮತ್ತೆ ನಮ್ಮ ಪೊಲೀಸ್ ಸಿಬ್ಬಂದಿಗೆ ಒಂದೇ ಒಂದು ಮನವಿ ಏನಂದ್ರೆ, ಈ ಸರ್ಕಲ್ ಅಲ್ಲಿ ನೈಟ್ ನಲ್ಲಿ ಕಳ್ಳತನಗಳಾಗ್ತಾ ಇದಾವೆ. ನಮ್ಮ ಕಾರ್ಮಿಕರು ಫ್ಯಾಕ್ಟರಿಗಳಿಂದ ಬರ್ತಾ ಇದ್ರೆ ನೈಟ್ ನಲ್ಲಿ ಬಂದು ಅವರನ್ನ ದೋಚನೆ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ನೈಟ್ ಅಲ್ಲಿ ರಾತ್ರಿ ಒಂಬತ್ತರಿಂದ ಹನ್ನೊಂದು ಗಂಟೆವರೆಗೂ ಶಿಫ್ಟ್ ಇಂದ ಹೋಗ್ತಾ ಇರ್ತಾರೆ. ಅಂತ ಟೈಮಲ್ಲಿ ಇಲ್ಲಿ ಗಸ್ತುಗಳನ್ನ ಹಾಕ್ಬೇಕು ಅಂತ ಅವರಲ್ಲಿ ಒಂದು ಮನವಿ. ನಮ್ಮ ಗೃಹ ಸಚಿವರು, ನಮ್ಮ ಜಿಲ್ಲೆಯ ಉಸ್ತುವಾರಿಗಳಾದಂತ ಗೃಹ ಸಚಿವರು ಇದ್ದರೂ ನಮ್ಗೆ ತುಮಕೂರಿನಲ್ಲಿ ಒಂದು ಕಾನೂನಾತ್ಮಕವಾದ ಯಾವುದೇ ಒಂದು ಅನುಕೂಲಗಳು ಆಗ್ತಾ ಇಲ್ಲ. ಅವ್ರೇನಂದ್ರೆ ಮತ್ತೆ ಅವ್ರ ಮನೆ ಮುಂದಿರೋ ರೋಡ್ಗಳಿಗೆ ದಿಂಡೆಗಳು ಹಾಸ್ಕೊಂಡು ಅವ್ರ ಮನೆ ಸೇಫ್ ಮಾಡ್ಕೋತಾರೆ ಹೊರತು ಜಿಲ್ಲಾ ಉಸ್ತುವಾರಿ ಸಚಿವರು ಬೇರೆ ಸಾರ್ವಜನಿಕ ಬಗ್ಗೆ ಅವ್ರಿಗೆ ಯಾವುದೇ ಮನವೂ ಇಲ್ಲ. ಅವ್ರು ಬರೀ ಏನು ಇಡೀ ಸರ್ಕಾರ ಏನಾಗಿದೆ ಅಂದ್ರೆ ಇವತ್ತು ಭ್ರಷ್ಟಾಚಾರ, ದುಡ್ಡು ಉಳಿಸ್ಕೊಳ್ಳೋದು, ದುಡ್ಡು ಮಾಡೋದು, ಅಧಿಕಾರ ಉಳಿಸ್ಕೊಳ್ಳೋಕೋಸ್ಕರ ಎಲ್ಲ ಓಡಾಡ್ತಾರೆ. ಮುಖ್ಯಮಂತ್ರಿಯಿಂದ ಹಿಡಿದು ಪ್ರತಿ ಬಣ್ಣ ಇದು ಅವರವೆಲ್ಲ ಹಗರಣಗಳು, ಮುಖ್ಯಮಂತ್ರಿ ಇರ್ಬೋದು, ಎಲ್ಲರೂ ಹಗರಣಗಳಲ್ಲಿ ಅವ್ರು ಕುಂತವ್ರೆ. ಅವ್ರಿಗೆ ಯಾವುದೇ ರೀತಿಯ ಜನಗಳ ಹಿತ ಕಾಪಾಡುವಂಥದ್ದಿಲ್ಲ. ಈ ಮಹಾನಗರ ಪಾಲಿಕೆ ವ್ಯಾಪ್ತಿ ಬರುವಂತಹ ಎಲ್ಲಾ ಹಳ್ಳಿಗಳು ರೋಡ್ಗಳಿಗೆ ಹೋದ್ರೆ ಚರಂಡಿ, ಈ ತುಮಕೂರು ನಮ್ಮ ವಾರ್ಡ್ ಒಂದೊಂದು ಐದು, ಇಡೀ ತುಮಕೂರಿನ ಯಾವ ವಾರ್ಡ್ ಹೋದ್ರು ಇದೇ ಪರಿಸ್ಥಿತಿನೇ. ಆದ್ರೆ ನಾವು ನಮ್ಮ ಜನಗಳಿಗೆ ಎಚ್ಚರಿಕೆ ಕೊಡ್ತಾರೆ ಏನಂದ್ರೆ, ಇಷ್ಟು ಜನ ಸಾಲದು ನಮ್ಗೆ. ನಾವಲ್ಲಿ ಎಲ್ಲರಲ್ಲಿ ಮನೆಗಳ ಹತ್ರ ಹೋದ್ರೆ ಸಮಸ್ಯೆಗಳು ನೂರೆಂಟು ಹೇಳ್ತಾರೆ, ನಂದು ಅದಿಲ್ಲ, ಇದಿಲ್ಲ, ಚರಂಡಿ ಇಲ್ಲ, ರೋಡ್ ಇಲ್ಲ, ಯು ಜಿ ಡಿ ಆಗಿಲ್ಲ ಅಂತ. ಆದ್ರೆ ಬರ್ರಪ್ಪ ಅಂತ ನಾವು ಕರೆದ್ರೆ ಮೂರು ಮುಕ್ಕಾಲು ಜನ ಬರ್ತಾರೆ. ಯಾಕೆಂದ್ರೆ ಇಲ್ಲಿ ಒಬ್ಬರೇ ಮಾಡಿದ್ರಲ್ಲ, ಇದು ಹೋರಾಟ. ಯಾಕೆಂದ್ರೆ ದೆಹಲಿನಲ್ಲಿ ನೋಡಿದ್ರಲ್ವ ರೈತರು ಎಷ್ಟು ಜನ ಹೋರಾಟ ಮಾಡಿದ್ರು ಅಂತ. ಹಂಗೆ ನಾವು ಹೋರಾಟ ಮಾಡದೇ ಇದ್ರೆ ಯಾವುದೇ ಕಾರಣಕ್ಕೂ ನಮ್ಗೆ ಅನುಕೂಲಗಳಾಗಲ್ಲ. ಅದರಿಂದ ಜನಗಳು ಮುಂದಿನ ದಿನದಲ್ಲಾದ್ರೂ ಹೋರಾಟ ಮಾಡಿ ನಮ್ಗೆ ಬೇಕಾದ ಹಕ್ಕುಗಳನ್ನ ಪಡಿಬೇಕು. ಮನೆಯಲ್ಲಿ ಕುಂತ್ಕೊಂಡ್ರೆ ಖಂಡಿತ ಯಾರು ಬಂದು ನಮ್ಮ ಮನೆ ಬಾಗಿಲು ಬಂದು ಕೆಲಸ ಮಾಡ್ಕೊಡಲ್ಲ. ಇವತ್ತಿನ ಮಹಾನಗರ ಪಾಲಿಕೆ ಆಗಲಿ, ಜಿಲ್ಲಾಡಳಿತ ಆಗಲಿ, ಪೊಲೀಸ್ ಸಿಬ್ಬಂದಿ ಆಗಲಿ, ನಾವು ಅವ್ರ ಹತ್ರ ನಮ್ಮ ಮನವಿಯನ್ನ ಮಾಡಬೇಕು, ನಮ್ಮ ಹೋರಾಟ ಮಾಡಬೇಕು, ಅವತ್ತೇ ಆಗೋದು. ಹಂಗಾಗಿ ಮತ್ತೆ ಈ ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಬಂದು ವಾರ್ಡ್ ಒನ್ನಿಗೆ ಬರುತ್ತೆ. ಆ ಇಂಡಸ್ಟ್ರಿಯಲ್ ಏರಿಯಾ ರೋಡ್ಗಳಾಗ್ಲಿ, ಬೀದಿ ದೀಪಗಳು ಒಂದೇ ಇದಾವ. ರಾತ್ರಿ ಹತ್ತು ಗಂಟೆಯಲ್ಲಿ ನಮ್ಮ ಹುಡುಗರು ಡ್ಯೂಟಿಯಿಂದ ಬರ್ಬೇಕು ಅಂದ್ರೆ ಅಲ್ಲಿ ಆ ಗುಂಡಿಗಳಲ್ಲಿ ಕಾಲಿಟ್ಕೊಂಡ್ ಬರ್ಬೇಕು. ಇವತ್ತು ಆ ರೀತಿ ರೋಡ್ಗಳಿದಾವೆ. ಅದೇನು ಸರ್ಕಾರ ಏನ್ ಮಾಡ್ತಾ ಇದೆಯೋ, ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆಯೋ, ಮಹಾನಗರ ಪಾಲಿಕೆ ಏನ್ ಮಾಡ್ತಾ ಇದೆಯೋ, ಟೂಡ ಏನ್ ಮಾಡ್ತಾ ಇದೆಯೋ, ನಮ್ಗಂತೂ ಒಂದು ಗೊತ್ತಾಗಲ್ಲ.
ಯಾವತ್ತು ಇದೆಲ್ಲ ಸರಿಯಾಗುತ್ತೆ ಅಂತ ನಾವು ಕಾಯ್ದು ನೋಡ್ತಾ ಇದ್ದೀವಿ. ಇದೇ ರೀತಿಯಾಗಿ ಇವರು ನಿರ್ಲಕ್ಷ್ಯ ವಹಿಸ್ತಾ ಇದ್ರೆ ಮುಂದಿನ ದಿನದಲ್ಲಿ ನಾವು ಈ ರಸ್ತೆಯನ್ನು ಬಂದ್ ಮಾಡಿ ಮುಂದಿನ ಹೋರಾಟವನ್ನು ಮಾಡ್ಲಿಕ್ಕೆ ನಾವು ರೆಡಿ ಆಗ್ತೀವಿ. ಅದೇನೇ ನಮ್ಮನ್ನೆಲ್ಲ ಅರೆಸ್ಟ್ ಮಾಡ್ತೀರಾ ಮಾಡಿ, ಆದ್ರೆ ನಾವು ಈ ರಸ್ತೆಯನ್ನ ಬಂದ್ ಮಾಡಿ ಕೆಲಸ ಮಾಡಕ್ ನಡೀತೀವಿ. ಆ ಮೇಲ್ಸೇತುವೆ ಮಾಡ್ತೀವಿ ಅಂತ ಹೋಗಿ ಎರಡು ವರ್ಷದಿಂದ ಬಿದ್ದಿದೆ, ಅಲ್ಲಿ ಹೋಗ್ಲಿಕ್ಕೆ ದಾರಿ ಜಾಗ ಇಲ್ಲ, ಆ ತರ ಹಿಂಸೆ ಕೊಟ್ಟಿದ್ದೀರಾ ನಮ್ಗೆ. ಅದರಿಂದ ಮುಂದಿನ ದಿನದಲ್ಲಿ ನಮ್ಮ ಹೋರಾಟವನ್ನು ಉಗ್ರವಾಗಿ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನನ್ನ ನಮಸ್ಕಾರಗಳನ್ನು ನಿಲ್ಲಿಸ್ತಾ ಇದ್ದೇನೆ.
ಇದು ತಲುಪಿ ಅವರಿಂದ ಏನೇನು ಕೆಲಸ ತಗೋ ಮಾಡಿಸ್ಕೊಡ್ಬೇಕು ಅಂತಿದೆಯೋ ಅದಕ್ಕೆ ಅಗತ್ಯ ವ್ಯವಸ್ಥೆ ಮಾಡಿಕೊಡೋದಕ್ಕೆ ಆಯುಕ್ತರಿಗೆ ಹೇಳ್ತೀವಿ. ಮತ್ತು ಸಾರಿಗೆ ಇಲಾಖೆ ಕೇಳಿದ್ದೀರಾ, ಅವ್ರ ಸಾರಿಗೆ ಇಲಾಖೆಯವ್ರಿಗೆ ನೀವೇ ಒಂದು ಮನವಿ ಕೊಟ್ಟರೆ ಚೆನ್ನಾಗಿರುತ್ತೆ. ನಮ್ಮಿಂದನೂ ಲೆಟ್ರ್ ಕಳಿಸ್ಕೊಡ್ತೀವಿ, ನೀವು ಸಾರಿಗೆ ಇಲಾಖೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಕೊಡಿ. ಇನ್ನು ಬೀದಿ ದೀಪದ್ದು ಸ್ಮಾರ್ಟ್ ಸಿಟಿಗೆ ಒಂದು ಲೆಟರ್ ಕೊಡಿ, ಅವರು ಹಾಕಿಸ್ಕೊಡೋದಕ್ಕೆ ಏನಾದ್ರು ಕ್ರಮ.
ಸ್ಮಾರ್ಟ್ ಸಿಟಿ ಆಗೈತೆ ಮೇಡಮ್ ಅವರೇ. ಸ್ಮಾರ್ಟ್ ಸಿಟಿನೇ ಇಲ್ಲ ತುಮಕೂರಲ್ಲಿ. ಚಾಲೆಂಜ್ ಮಾಡಿ ಹೇಳ್ತೀನಿ, ಕರೀರಿ ಮೀಟಿಂಗು.
ಆಯಿತು.
ಸ್ಮಾರ್ಟ್ ಸಿಟಿನೇ ಇಲ್ಲ. ಸುಮ್ಮನೆ ಸ್ಮಾರ್ಟ್ ಅಂತ ಹಾಕೊಂಡವ್ ಅಷ್ಟೇ. ಬಂದಂಥ ದುಡ್ಡುಗಳು ಎಲ್ಲೋಗೈತೋ ಏನೇನಾಗೈತೋ ಗೊತ್ತಿಲ್ಲ.